मीटिंग में
ನಿನ್ನೆ ನಾಗಮಂಗಲದಲ್ಲಿ ನಡೆದಂಥ ಘಟನೆ ಇಡೀ ರಾಜ್ಯ ಅತ್ಯಂತ ಆತಂಕ ಪಡುವಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರದ ಮುಖಾಂತರ ಆಗಿದೆ ಅಂತೇಳಿ ಅನ್ನಿಸ್ತಾ ಇದೆ. ನಾನು ನಿನ್ನೆ ಸ್ಥಳಕ್ಕೂ ಕೂಡ ಭೇಟಿಯನ್ನು ಕೊಟ್ಟಿದ್ವಿ. ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ಹೋದಂಥ ತಂಡದಲ್ಲಿ ನಾನು ಕೂಡ ಇದ್ದೆ. ದೊಡ್ಡ ಪ್ರಮಾಣದಲ್ಲಿ ಪೂರ್ವಯೋಜಿತವಾಗಿ ಈ ಕೃತ್ಯವನ್ನು ಮಾಡ್ತಾ ಹಿಂದೂಗಳ ಅಂಗಡಿಯನ್ನು ಟಾರ್ಗೆಟ್ ಮಾಡಿ ಬೆಂಕಿ ಹಾಕಿದಂಥ ಉದಾಹರಣೆಗಳು ನಿನ್ನೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕಣ್ಮುಂದೆ ಕಾಣ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ನಮ್ಮ ಉಪಮುಖ್ಯಮಂತ್ರಿ ಆಗಿದ್ದಂತಹ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಮತ್ತು ಇಂದಿನ I P S ಅಧಿಕಾರಿ ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದ ಒಂದು ಭಾಸ್ಕರ್ ಅವರ ನೇತೃತ್ವದ ಒಂದು ಸತ್ಯಶೋಧನಾ ಸಮಿತಿಯನ್ನು ರಾಜ್ಯ ಬಿ ಜೆ ಪಿ ರಚನೆ ಮಾಡಿದೆ. ಅವರು ಮುಂದಿನ ಒಂದು ವಾರದ ಒಳಗೆ ನಮ್ಮೆಲ್ಲ ಕಾರ್ಯಕರ್ತರನ್ನ, ಗಣಪತಿ ಸೇವಾ ಸಮಿತಿಯ ಸದಸ್ಯರನ್ನ ಭೇಟಿ ಮಾಡಿ ಒಂದು ವರದಿಯನ್ನು ಕೊಡಬೇಕು. ನಂತರ ರಾಜ್ಯ ಸರ್ಕಾರದ ಮೇಲೆ ನಾವು ಏನು ಒತ್ತಡವನ್ನು ಹಾಕಬೇಕು ಅನ್ನುವಂಥ ತೀರ್ಮಾನವನ್ನು ಇದು ತೆಗೆದುಕೊಳ್ತಾ ಇದ್ದೇವೆ. ಒಟ್ಟಾರೆಯಾಗಿ ಚಪ್ಪಳಿಯಾರ ಹಾಕಿ ಚಪ್ಪಳಿಯನ್ನು ಬೀಸಿದ್ರು ಕೂಡ, ಚಪ್ಪಳಿಯನ್ನು ಹಾಕಿದ್ರು ಕೂಡ ಗೃಹ ಸಚಿವರಿಗೆ ಇದೊಂದು ಸಣ್ಣ ಘಟನೆ ಅಂತ ಅನಿಸುತ್ತೆ. ಹಿಂದೂ ಕಾರ್ಯಕರ್ತರ ಮೆರವಣಿಗೆಗಳ ಮೇಲೆ ಕಲ್ಲು ತೂರಾಟ ಮಾಡಿದಾಗಲೂ ಕೂಡ ಅದೊಂದು ಸಣ್ಣ ಘಟನೆ ಅಂತ ಅನಿಸ್ಬಿಟ್ರೆ ರಾಜ್ಯ ಸರ್ಕಾರ ಯಾವ ದಿಕ್ಕಿನ ಕಡೆಗೆ ಯೋಚನೆ ಮಾಡ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ, ಈ ಘಟನೆಗೆ ಸಂಬಂಧಪಟ್ಟಂತೆ ಗಣಪತಿ ಸೇವಾ ಸಮಿತಿಯ ಪದಾಧಿಕಾರಿಗಳನ್ನು ಅರೆಸ್ಟ್ ಮಾಡಿದ್ದಾರೆ, ಮೆರವಣಿಗೆಯಲ್ಲಿ ಭಾಗವಹಿಸಿದಂಥವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಕಲ್ಲು ಹೊಡೆದಂಥವ್ರು, ಪೆಟ್ರೋಲ್ ಬಾಂಬ್ ಹಾಕಿದಂಥವ್ರನ್ನ ಅರೆಸ್ಟ್ ಮಾಡೋದನ್ನು ಬಿಟ್ಟು ಗಣಪತಿ ಇಟ್ಟವ್ರ ಮೇಲೆ ಸರ್ಕಾರ ಕ್ರಮಗಳನ್ನು ಕೈಗೊಳ್ಳುತ್ತೆ ಅಂತಂದರೆ ಸರ್ಕಾರದ ಒಂದು ದುರುದ್ದೇಶಪೂರ್ವಕವಾದಂಥ ಕ್ರಮ ಇದು ಅಂತ ನಾನು ಅನ್ಕೊಳ್ತೇನೆ. ಯಾರು ಕ್ರಿಮಿನಲ್ಗಳಿದ್ದಾರೆ, ಯಾರು ಗೂಂಡಾಗಳಿದ್ದಾರೆ, ಅವ್ರನ್ನ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು, ಅವ್ರ ಮೇಲೆ ಮೊಕದ್ದಮೆಯನ್ನು ದಾಖಲಿಸಬೇಕಾಗಿತ್ತು. ಬದಲಾಗಿ ಸಮಿತಿಯವರನ್ನ, ಮೆರವಣಿಗೆಯಲ್ಲಿ ಹೋಗ್ತಾ ಇರೋರನ್ನ ಇವತ್ತು ಮೊಕದ್ದಮೆಯನ್ನು ದಾಖಲು ಮಾಡೋದನ್ನು ನೋಡಿದಾಗ ಕರ್ನಾಟಕದಲ್ಲಿ ಒಂದು ಪ್ರಜಾಪ್ರಭುತ್ವ ಸರ್ಕಾರ ಇದೆ ಅಂತ ಅನ್ಸೋದಿಲ್ಲ. ಬದಲಾಗಿ ಕ್ರಿಮಿನಲ್ಗಳಿಗೆ, ಗೂಂಡಾಗಳಿಗೆ ಬೆಂಬಲಿಸುವಂಥ ಸರ್ಕಾರ ಇದು ಅಂತ ಅನ್ಸ್ಲಿಕ್ಕೆ ಪ್ರಾರಂಭ ಆಗಿದೆ. ಇದರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿ ಮಂಡ್ಯದಲ್ಲಿ ಹೋರಾಟವನ್ನು ನಾವು ಮುಂದುವರಿಸ್ತೇವೆ. ಎಲ್ಲ ಗಣಪತಿ ಸೇವಾ ಸಮಿತಿಯರಿಗೂ ಕೂಡ ನಾನು ವಿನಂತಿ ಮಾಡ್ತೇನೆ, ಸರ್ಕಾರದ ಈ ನಿಲುವನ್ನು ಇಡೀ ರಾಜ್ಯದ ಎಲ್ಲ ಸಮಿತಿಗಳು ಕೂಡ ಖಂಡಿಸಬೇಕು ಅಂತ ನಾನು ಅನ್ಕೊಳ್ತೇನೆ.
ಇದೊಂದು ಸಣ್ಣ ಘಟನೆ, ಬಿಜೆಪಿ ಅವರು ಇದ್ರಲ್ಲಿ ರಾಜಕಾರಣ ಹುಡುಕ್ತಾ ಇದ್ದಾರೆ.
ಹೆಂಗೆ ಸಣ್ಣ ಘಟನೆ ಆಗತ್ತೆ? ಮೆರವಣಿಗೆ, ಗಣಪತಿ ಮೆರವಣಿಗೆ ಮೇಲೆ ಚಪ್ಪಲಿ ಹಾಕಿದ್ದನ್ನ ಸಣ್ಣ ಘಟನೆ ಅಂತ ಕರೀಲಿಕ್ಕಾಗತ್ತಾ? ಈ ರೀತಿ ಯಾವುದೋ ಮುಸಲ್ಮಾನರ ಈದ್ ಮಿಲಾದ್ಗೆ, ಬಕ್ರೀದಿನ ಮೆರವಣಿಗೆ ಮೇಲೆ ರಾಜ್ಯದಲ್ಲಿ ಒಂದು ಕಲ್ಲೆಲ್ಲಾರು ಒಂದು ಕಡೆ ಬಿದ್ದಿದ್ಯಾ? ಗಣೇಶೋತ್ಸವದ ಮೇಲೆ ಮಾತ್ರ ಕಲ್ಲು ಬೀಳುತ್ತೆ ಅಂತಂದ್ರೆ ಇದೊಂದು ಪೂರ್ವಯೋಜಿತವಾಗಿ ಕರ್ನಾಟಕವನ್ನ ಇನ್ನೊಂದೆಲ್ಲೋ ತಾಲಿಬಾನ್ ಮಾಡಲಿಕ್ಕೆ, ಕರ್ನಾಟಕವನ್ನ ಇನ್ನೊಂದು ಬಾಂಗ್ಲಾ ಮಾಡ್ಲಿಕ್ಕೆ ಹೊರಟಿರುವಂತ ಒಂದು ಹುನ್ನಾರ ಇದು. ಇದನ್ನು ಸಣ್ಣ ಘಟನೆ ಅಂತೇಳಿ ಹಿಂದೂ ಸಮಾಜ ಯಾವತ್ತೂ ಕೂಡ ಅನ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಸರ್, ಈಗ ಒಂದಷ್ಟು ಸಿ ಸಿ ಟಿವಿ ಫುಟೇಜ್ಗಳು ಬಂದಿದ್ದಾವೆ. ಮುಂಚಿತವಾಗಿಯೇ ಒಂದಷ್ಟು ಕಲ್ಲುಗಳನ್ನ ಶೇಖರಣೆ ಮಾಡ್ಕೊಳ್ಳುವಂಥದ್ದು ಆಯ್ತು.
ಅದನ್ನೇ ಹೇಳಿದ್ದು, ನಿಮಗೆ ಪೆಟ್ರೋಲ್ ಬಾಂಬ್ ಅನ್ನುವಂಥ ಒಂದು ತಯಾರಿಯನ್ನು ಮಾಡುವುದು ಇದು ಸುಲಭದ ವಿಷಯ ಅಲ್ಲ.
ಟೈರ್ಗಳನ್ನ ನೋಡುವಂಥದ್ದಾಯ್ತು.
ಇದನ್ನು ಬಹಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ ಮತ್ತು ಹಿಂದೂ ಅಂಗಡಿಗಳ ರೋಲಿಂಗ್ ಶೆಟ್ಟರ್ಗಳನ್ನು ಓಪನ್ ಮಾಡಿ ಅದರೊಳಗೆ ಪೆಟ್ರೋಲ್ ಬಾಂಬ್ಗಳನ್ನು ಹಾಕಿದ್ದಾರೆ ಅಂತಂದ್ರೆ ಬಹಳ ವ್ಯವಸ್ಥಿತವಾದಂಥ ಒಂದು ತಯಾರಿ ಇದು. ಸರ್ಕಾರಕ್ಕೆ ಇದು ಗೊತ್ತಿತ್ತು. ಪೊಲೀಸ್ ಇಲಾಖೆ ಏನಾಗಿತ್ತು? ಪೆಟ್ರೋಲ್ ಬಾಂಬ್ಗಳನ್ನ ಸ್ಟಾಕ್ ಮಾಡುವಷ್ಟರ ಮಟ್ಟಿಗೆ ಪೊಲೀಸ್ ಇಲಾಖೆ ಯಾಕೆ ಮೌನ ವಹಿಸಿತ್ತು? ಗಣೇಶೋತ್ಸವದ ಮೆರವಣಿಗೆ ಹೋಗೋ ದಾರಿನಲ್ಲಿ ಕಲ್ಲುಗಳನ್ನು ಸ್ಟಾಕ್ ಮಾಡ್ಬೇಕಾದ್ರೆ ಪೊಲೀಸ್ ಇಲಾಖೆ ಯಾಕೆ ಗೊತ್ತಿರಲಿಲ್ಲ?
ಈ ಹಿಂದೆನೂ ಅಲ್ಲಿ ಘಟನೆ ನಡೆದಿದೆ ಸರ್. ಇಂಥದ್ದು
ಈ ಎಲ್ಲ ಹಿನ್ನೆಲೆಯನ್ನು ಅನ್ನಿಸ್ದಾಗ ಅನಿಸುತ್ತೆ, ಗೂಂಡಾಗಳಿಗೆ, ಮುಸಲ್ಮಾನ್ ಗೂಂಡಾಗಳು ಏನ್ ಮಾಡಿದ್ರು ಕೂಡ ಪೊಲೀಸ್ ಇಲಾಖೆಗೆ ಒಂದು ಮೌಖಿಕವಾದಂಥ ಆದೇಶವನ್ನ ಈ ಸರ್ಕಾರ ಕೊಟ್ಟಿರ್ಬೋದು. ಮುಸಲ್ಮಾನರು ಏನ್ ಮಾಡಿದ್ರು ಕೂಡ ಮೌನ ವಹಿಸಬೇಕು ಅನ್ನುವಂಥ ಮೌಖಿಕ ಆದೇಶವನ್ನ ಬಹುಶಃ ಗೃಹ ಸಚಿವರು ಕೊಟ್ಟಿದ್ದರ ಪರಿಣಾಮವಾಗಿ ಶಿವಮೊಗ್ಗದಲ್ಲಿ ಘಟನೆ ನಡೆಯುತ್ತೆ, ಹುಬ್ಬಳ್ಳಿಯಲ್ಲಿ ಘಟನೆ ನಡೆಯುತ್ತೆ, ಮಂಡ್ಯದಲ್ಲಿ ಘಟನೆ ನಡೆಯುತ್ತೆ, ಕೋಲಾರದಲ್ಲಿ ಘಟನೆ ನಡೆಯುತ್ತೆ. ಇದೆಲ್ಲದಕ್ಕೂ ಕಾರಣ ಏನು ಅಂತಂದ್ರೆ ಸರ್ಕಾರದ ಬಹಳ ದೊಡ್ಡ ಪ್ರಮಾಣದ ಮೃದು ಧೋರಣೆ, ಗೂಂಡಾ ರಾಜ್ಯವನ್ನ ಮಾಡಲಿಕ್ಕೆ ಸರ್ಕಾರ ಹೆಜ್ಜೆಯನ್ನ ಇವತ್ತು ಇಡ್ತಾ ಇದೆ.
ನಿನ್ನೆ ಒಂದು ಎಫ್ ಐ ಆರ್ ಅನ್ನು ನೋಡಿದಂಥ ಸಂದರ್ಭದಲ್ಲಿ ಹಿಂದೂಗಳೇ ಅದಕ್ಕೆ ಪ್ರಚೋದನೆ ಕೊಟ್ಟರು, ಹಿಂದೂಗಳ ಪ್ರಚೋದನೆಯಿಂದಲೇ ಇದೆಲ್ಲ ಆಯಿತು.
ಸರ್ಕಾರ ಇವತ್ತು ಇದನ್ನ ಸಣ್ಣ ಘಟನೆ ಅಂತ ಹೇಳಿದ ನಂತರನೇ ಮುಗಿದೋಯ್ತು. ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ವಿಧಾನಸಭೆ ಒಳಗೆ ಘೋಷಣೆ ಕೂಗಿದಾಗ ಆ ಥರ ಕೂಗ್ಲೇ ಇಲ್ಲ ಅಂತೇಳಿ ಸರ್ಕಾರ ಸಮರ್ಥನೆಯನ್ನು ಮಾಡ್ಕೊಂಡಿತ್ತು. ಅಂದ್ರೆ ಮುಸಲ್ಮಾನರು ಏನ್ ಮಾಡಿದ್ರು ಕೂಡ ಅದು ಸರಿ, ಅದು ತಪ್ಪಲ್ಲ ಅನ್ನುವಂಥದ್ದು. ಹಿಂದೂ ಯುವಕರು ಏನಾರು ಒಂದು ಸಣ್ಣ ಘೋಷಣೆ ಕೂಗಿದ್ರು ಕೂಡ ಅದು ಬಹಳ ದೊಡ್ಡ ಅಪರಾಧ ಅನ್ನುವಷ್ಟರ ಮಟ್ಟಿಗೆ ಸರ್ಕಾರದ ಆಶಯ ಇವತ್ತು ಆಗಿರುವಂಥದ್ದು ದುರಂತದ ಸಂಗತಿ.
ಸರ್, ಇವಾಗ ಸಿ ಇದು ಕಾಂಗ್ರೆಸ್ನಲ್ಲಿ ಸಿ ಎಂ ಸಿ ಕಿತ್ತಾಟ ನಡೀತಾ ಇದೆ, ಹಾಗಾಗಿ ಅದ್ರ ಬಗ್ಗೆ ಅವರು ಅವ್ರದ್ದೇ ಇದೇ ನಡೀತಾ ಇದೆ.
ಈಗಾಗಲೇ ಹಗರಣಗಳಲ್ಲಿ ಮುಳುಗೋಗಿರುವಂಥ ಸರ್ಕಾರ, ನಾವು ಇದನ್ನ ಹಗರಣಗಳ ಸರ್ಕಾರ ಅಂತಾನೆ ಇದನ್ನು ಕರೀತಾ ಇದ್ದೀವಿ. ದಲಿತರ ಹಣವನ್ನ ನುಂಗಿದಂಥ ಸರ್ಕಾರ, ದಲಿತರ ಮೀಸಲಾತಿಯನ್ನು ಕಿತ್ಕೊಳ್ಳಿಕ್ಕೆ ಹೊರಟಿರುವಂಥ ಪಾರ್ಟಿ ಇದು. ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಲಿಕ್ಕೆ ಅವ್ರ ಪಾರ್ಟಿನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಷಡ್ಯಂತ್ರಗಳು ನಡೀತಾ ಇದೆ ಅಂತೇಳಿ ವರದಿ ಆಗ್ತಾ ಇದೆ. ಜಿಲ್ಲೆ ಜಿಲ್ಲೆಗಳಲ್ಲಿ ಒಬ್ಬ ಮುಖ್ಯಮಂತ್ರಿಗಳ ಅಭ್ಯರ್ಥಿಗಳು ಹುಟ್ಕೊಳ್ಳಿಕ್ಕೆ ಶುರು ಮಾಡಿದ್ದಾರೆ. ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಪ್ರತಿ ಜಿಲ್ಲೆಗೊಬ್ಬ ಮುಖ್ಯಮಂತ್ರಿ ಆಗುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಆಡಳಿತ ಯಂತ್ರ ಕಳೆದ ಒಂದೂವರೆ ಎರಡು ತಿಂಗಳಿಂದ ಸಂಪೂರ್ಣ ಕುಸಿದು ಬಿದ್ದಿದೆ. ಪ್ರವಾಹದ ಪರಿಸ್ಥಿತಿಯನ್ನು ಕೇಳೋರಿಲ್ಲ, ಅತಿ ಮಳೆ ಆಗಿರುವಂತಹ ಪರಿಸ್ಥಿತಿಗಳಲ್ಲಿ ತೋಟಗಾರಿಕೆ ಬೆಳೆಗಳನ್ನು ನೋಡೋರಿಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಕೋಮಾಕ್ ಹೋಗಿದಾರೋ ಕಾಣೆ ಆಗಿದಾರೋ ಅನ್ನುವಂಥ ಪರಿಸ್ಥಿತಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇವತ್ತು ನಿರ್ಮಾಣ ಆಗಿದೆ. ನನಗನ್ಸುತ್ತೆ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಟ್ಟು ತನಿಖೆಯನ್ನು ಎದುರಿಸಬೇಕು ಮತ್ತೊಂದು ಒಳ್ಳೆಯ ಆಡಳಿತವನ್ನು ಮಾಡಲಿಕ್ಕೆ ನೆರವಾಗಬೇಕು. ಬಿಜೆಪಿ ಯಾವುದೇ ಕಾರಣಕ್ಕೆ ಸರ್ಕಾರವನ್ನು ಅಭದ್ರ ಮಾಡುವಂತ ಕಾರ್ಯಕ್ಕೆ ನಾವಂತೂ ಕೈ ಹಾಕೋದಿಲ್ಲ. ನಮ್ಮ ಒಂದೇ ಒಂದು ಬೇಡಿಕೆ, ಹಗರಣಗಳನ್ನು ಮಾಡಿರುವಂತ ಸಿದ್ದರಾಮಯ್ಯ ರಾಜೀನಾಮೆಯನ್ನು ಕೊಡಬೇಕು, ತನಿಖೆಯನ್ನು ಎದುರಿಸಬೇಕು ಅಂತ ಅಷ್ಟೇ.
Thank you sir.
ಧನ್ಯವಾದ.